ವೀಕ್ಷಕರೇ ನಮಸ್ಕಾರ. JEEth media network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಇದೊಂದು ಮಂತ್ರ ಹೇಳ್ನೋಡಿ, ನಿಮ್ಮಿಂದ ಹಣ ಪಡೆದು ವಾಪಸ್ ಕೊಡದೆ ಸತಾಯಿಸ್ತಾ ಇರೋರು ನಿಮ್ಮ ಮನೆ ಬಾಗಿಲುವರೆಗೂ ಬಂದು ನಿಮ್ಮ ಪಾದದ ಮೇಲೆ ಬಿದ್ದು ಕ್ಷಮೆ ಕೇಳಿ ದುಡ್ಡು ವಾಪಸ್ ಕೊಟ್ಟು ಹೋಗ್ತಾರೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ಕಷ್ಟಗಳು ಬರೋದು ಸಹಜ. ಕಷ್ಟ ಬಂದಾಗ ಸಹಾಯ ಬಯಸೋದು ಅಥವಾ ಪಡೆಯೋದು ಕೂಡ ಸಹಜನೇ. ನಾವು ಕೂಡ ಇತರರ ಕಷ್ಟಕ್ಕೆ ಸಹಾಯ ಮಾಡಿರ್ತೀವಿ, ಬೇರೆಯವ್ರ ಕಷ್ಟಕ್ಕೆ ಹಣವನ್ನ ಕೊಟ್ಟಿರ್ತೀವಿ. ಆದ್ರೆ ಅದೆಷ್ಟೇ ಕೇಳಿದ್ರು ಕೂಡ ಅವರು ದುಡ್ಡನ್ನ ಮರಳಿ ಕೊಡೋದಿಲ್ಲ. ಈ ಸಮಸ್ಯೆ ನಿಮಗೂ ಇದ್ರೆ ಅದಕ್ಕೆ ಪರಿಹಾರ ಈ ವಿಡಿಯೋದಲ್ಲಿದೆ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೇಲಿ ಕೆಲವು ವಸ್ತುಗಳಿದ್ರೆ ಪದೇ ಪದೇ ಸಾಲ ಮಾಡೋ ಪ್ರಸಂಗ ಬರುತ್ತೆ. ಹಾಗಾಗಿ ಮೊದಲು ಈ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಿ. ನಿಮ್ಮ ಮನೆಯಲ್ಲಿ ಒಡೆದ ಹೂವಿನ ಕುಂಡ ಇದ್ರೆ ತಕ್ಷಣ ಅದನ್ನ ಹೊರಹಾಕಿ. ಸಾಮಾನ್ಯವಾಗಿ ಹೆಚ್ಚಿನವರು ಒಡೆದ ಹೂವಿನ ಕುಂಡಗಳನ್ನ ಮನೆಯ ಛಾವಣಿ ಮೇಲೆ ಇಡ್ತಾರೆ. ಆದ್ರೆ ವಾಸ್ತು ಪ್ರಕಾರ ತುಂಬಾ ತಪ್ಪು. ಒಡೆದ ಹೂವಿನ ಕುಂಡಗಳು ಮನೆಯ ಸಮೃದ್ಧಿಗೆ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಯಾರ ಮನೆಯಲ್ಲಿ ಒಡೆದ ಫ್ಲವರ್ ಪಾಟ್ಗಳಿರುತ್ತೋ ಅವರ ಮನೆಯಲ್ಲಿ ಸಾಲ ಪದೇ ಪದೇ ಆಗ್ತಾ ಇರುತ್ತೆ. ಗೋಡೆಗೆ ನೇತ್ ಹಾಕಿರೋ ಗಡಿಯಾರ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಗಡಿಯಾರಕ್ಕೆ ಸಂಬಂಧಿಸಿದ ಹಲವು ನಿಯಮಗಳನ್ನ ವಾಸ್ತುವಿನಲ್ಲೂ ಉಲ್ಲೇಖಿಸಲಾಗಿದೆ. ಮನೆಯಲ್ಲಿ ಗಡಿಯಾರ ಕೆಟ್ಟು ನಿಂತ್ರೆ ಆ ಮನೆಯ ಏಳಿಗೆ ಕೂಡ ನಿಂತು ಹೋಗುತ್ತೆ. ಇದರಿಂದ ಸಾಲದ ಸಮಸ್ಯೆ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಕೆಟ್ಟ ಗಡಿಯಾರವನ್ನ ಕೂಡ್ಲೇ ರಿಪೇರಿ ಮಾಡಿಸಿ ಅಥವಾ ಮನೆಯಿಂದ ಹೊರಹಾಕಿ. ವಾಸ್ತು ಪ್ರಕಾರ ಒಡೆದ ಕನ್ನಡಿಯು ಕೂಡ ಸಾಲಕ್ಕೆ ಕಾರಣವಾಗಬಹುದು. ಮನೇಲಿ ಒಡೆದ ಕನ್ನಡಿ ಇದ್ರೆ ತಕ್ಷಣ ಅದನ್ನ ಮನೆಯಿಂದ ಹೊರಹಾಕಿ. ಮುರಿದ ಪೀಠೋಪಕರಣಗಳನ್ನ ಮನೆಯಲ್ಲಿ ಇಡಬಾರದು. ಇದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇದರಿಂದಾಗಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಯಾಗುತ್ತೆ. ಕುಟುಂಬ ಸದಸ್ಯರಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ. ಹಾಗೇನೇ ಸಾಲದ ಸಮಸ್ಯೆ ಹೆಚ್ಚಾಗುತ್ತೆ. ಹಾಸಿಗೆ ಹರಿದಿದ್ರೆ ವೈವಾಹಿಕ ಜೀವನದಲ್ಲಿ ತೊಂದರೆಗಳುಂಟಾಗುತ್ತವೆ. ಒಡೆದ ಪಾತ್ರೆಗಳನ್ನ ಮನೆಯಲ್ಲಿ ಇಡಬೇಡಿ. ಇವುಗಳಿಂದಲೂ ಕೂಡ ಸಾಲ ಹೆಚ್ಚಾಗಬಹುದು. ಹಲವು ಬಾರಿ ಒಡೆದ ಪಾತ್ರೆಗಳನ್ನ ಮನೆಯ ಸ್ಟೋರ್ ರೂಮ್ನಲ್ಲಿ ಇಡಲಾಗುತ್ತೆ. ಆದ್ರೆ ವಾಸ್ತುವಿನ ದೃಷ್ಟಿಯಿಂದ ಇದು ತಪ್ಪಾಗುತ್ತೆ. ಕುದುರೆಯನ್ನ ಪ್ರಗತಿ ಮತ್ತು ಸಮೃದ್ಧಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನಿಮ್ಮ ಮನೆ ಅಥವಾ ಕಚೇರಿಯಲ್ಲಿ ಓಡೋ ಕುದುರೆಯ ಚಿತ್ರ ಅಥವಾ ಪ್ರತಿಮೆಯನ್ನ ಇರಿಸೋದು ಪ್ರಗತಿ ಮತ್ತು ಸಮೃದ್ಧಿಯನ್ನ ತರುತ್ತೆ ಅಂತ ಹೇಳಲಾಗುತ್ತೆ.
ಪೆಂಗ್ಶುಯಲ್ಲಿ ಬಿದಿರನ್ನ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಮನೆಯಲ್ಲಿ ಬಿದಿರಿನ ಗಿಡಗಳನ್ನ ಇಟ್ಕೊಳ್ಳೋದು ತುಂಬಾ ಪ್ರಯೋಜನಕಾರಿ. ಇದು ಕುಟುಂಬಕ್ಕೆ ಉತ್ತಮ ಆರೋಗ್ಯವನ್ನ ನೀಡುತ್ತೆ. ಕುಟುಂಬದ ಎಲ್ಲಾ ಸದಸ್ಯರು ಒಟ್ಟಿಗೆ ಕೂತ್ಕೊಳ್ಳೋ ಸ್ಥಳದಲ್ಲಿ ಬಿದಿರಿನ ಗಿಡವನ್ನ ನೆಡಬೇಕು. ಬಿದಿರಿನ ಗಿಡವನ್ನ ಪೂರ್ವ ಮೂಲೆಯಲ್ಲಿಟ್ರೆ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಮನೇಲಿ ಒಂದು ಜೋಡಿ ಮೀನನ್ನ ಇಟ್ಕೊಳ್ಳೋದು ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನ ತರುತ್ತೆ ಅಂತ ಹೇಳಲಾಗಿದೆ. ಇದರ ಪರಿಣಾಮವಾಗಿ ಮನೇಲಿ ಸಮೃದ್ಧಿ ಮತ್ತು ಆರ್ಥಿಕ ಪ್ರಗತಿ ಹೆಚ್ಚಾಗಲಿದೆ. ಮನೇಲಿ ಆಮೆಯನ್ನ ಸಾಕುವುದು ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷವನ್ನ ತರುತ್ತೆ. ಮನೆ ಅಥವಾ ಕಚೇರಿಯ ಉತ್ತರ ಭಾಗದಲ್ಲಿ ಆಮೆಯ ಮೂರ್ತಿಯನ್ನ ಇಡೋದು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಚೈನೀಸ್ ವಾಸ್ತುಶಾಸ್ತ್ರ ಪೆಂಗ್ಶುಯಿ ಪ್ರಕಾರ ಜೀವನದಲ್ಲಿ ಮಾನಸಿಕ ಅಥವಾ ಆರ್ಥಿಕ ಸಮಸ್ಯೆಗಳಿದ್ರೆ ಅದಕ್ಕೆ ನಿಮ್ಮ ಮನೆಯ ವಾಸ್ತು ಕಾರಣವಾಗಿರಬಹುದು. ಹಾಗಾಗಿ ನೀವು ಲಾಫಿಂಗ್ ಬುದ್ಧನ ಪ್ರತಿಮೆಯನ್ನ ಮನೆಯಲ್ಲಿಡಬಹುದು. ಇದು ಜೀವನದಲ್ಲಿ ಸಮೃದ್ಧಿಯನ್ನ ತರುತ್ತೆ ಮತ್ತು ಸಮಸ್ಯೆಗಳನ್ನ ನಿವಾರಿಸುತ್ತೆ. ವಿಂಡ್ ಚೈಮ್ ಮನೆಯಲ್ಲಿ ಸಂತೋಷದ ವಾತಾವರಣವನ್ನ ಸೃಷ್ಟಿಸುತ್ತೆ. ಈ ಗಂಟೆಗಳನ್ನ ನಿಮ್ಮ ಮನೆಯ ಮುಖ್ಯ ಬಾಗಿಲು ಅಥವಾ ಕಿಟಕಿಯ ಬಳಿ ನೇತಾಕ್ಬೇಕು. ಇದರಿಂದ ಉತ್ಪತ್ತಿಯಾಗೋ ಧ್ವನಿಯು ಮನೆಯ ವಾತಾವರಣವನ್ನ ಸದಾ ಧನಾತ್ಮಕವಾಗಿರಿಸುತ್ತೆ ಹಾಗೂ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತೆ. ನಿಮ್ಮ ಹಣವನ್ನ ಮರಳಿ ಪಡೆಯೋಕೆ ನೀವು ಪ್ರತಿದಿನ ತಪ್ಪದೆ ನೂರ ಎಂಟು ಬಾರಿ ಗಾಯತ್ರಿ ಮಂತ್ರವನ್ನ ಪಠಿಸಬೇಕು. ಇದರಿಂದ ಸಾಲ ಪಡೆದವರು ಮರಳಿ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಸಾಧ್ಯವಾದ್ರೆ ಈ ಮಂತ್ರವನ್ನ ಸೂರ್ಯೋದಯದ ಸಮಯದಲ್ಲಿ ಪಠಿಸಿ. ಓಂ ಹ್ರೀಂ ದಕ್ಷಿಣ ಕ್ಲೀಂ ನಮಃ ದ್ವಾಧಾಬಿ. ಈ ಮಂತ್ರವನ್ನ ಪ್ರತಿದಿನ ಆರು ಅಥವಾ ಇಪ್ಪತ್ನಾಲ್ಕು ಬಾರಿ ಪಠಣೆ ಮಾಡೋದ್ರಿಂದ ಸಾಲವನ್ನ ಮರಳಿ ಪಡಿಬಹುದು. ಅಲ್ಲದೆ ನೀವು ಕೂಡ ಸಾಲ ಮಾಡಿದ್ರೆ ಅದರಿಂದಲೂ ಕೂಡ ಮುಕ್ತಿ ಪಡಿಬಹುದು. ನೀವು ಗಳಿಸಿದ ಹಣದ ಸ್ವಲ್ಪ ಭಾಗವನ್ನ ದಾನ ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಬಳಸೋದು ಉತ್ತಮ. ಅಲ್ಲದೆ ಮೋಸದಿಂದ ಹಣ ಸಂಪಾದಿಸಬೇಡಿ ಅಂತ ಹಿರಿಯರು ಯಾವಾಗ್ಲೂ ಹೇಳೋದನ್ನ ನೀವು ಕೇಳೇ ಇರ್ತೀರಾ. ಹಣವನ್ನ ಇಡೋ ಸ್ಥಳವನ್ನ ಯಾವಾಗ್ಲೂ ಶುಚಿಯಾಗಿಡಿ. ಶಮಿ ವೃಕ್ಷವನ್ನ ಮನೆಯ ಮುಖ್ಯ ಬಾಗಿಲಿನ ಎಡಬದಿಗೆ ನೆಡೋದು ನಿಮ್ಮ ಹಣದ ಸಮಸ್ಯೆಗೆ ಪರಿಹಾರ ನೀಡುತ್ತೆ. ಈ ಜಾಗದಲ್ಲಿ ಗಿಡ ನೆಡೋದ್ರಿಂದ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನೀವು ಸಾಲವಾಗಿ ಕೊಟ್ಟ ಹಣ ಮರಳಿ ಸಿಗುತ್ತೆ. ಮನೆಯ ಬಲಬದಿಗೆ ದಾಳಿಂಬೆ ಗಿಡವಿದ್ರೆ ಎಂದಿಗೂ ಹಣದ ಸಮಸ್ಯೆ ಬರೋದಿಲ್ಲ ಅಂತ ಹೇಳಲಾಗುತ್ತೆ. ಈ ಗಿಡ ಇದ್ರೆ kubera ನಿಮ್ಮ ಮನೆಯಲ್ಲಿ ನೆಲೆಸ್ತಾನೆ ಅನ್ನೋ ನಂಬಿಕೆ ಇದೆ. ಅಲ್ಲದೆ ಇದರಿಂದ ಮನೇಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ.
ನೀವು ಜೀವನದಲ್ಲಿ ಯಾರನ್ನಾದ್ರೂ ನಂಬಿ ದುಡ್ಡನ್ನ ಕೊಟ್ಟಿದ್ರೆ, ಹಣವನ್ನ ಕಳ್ಕೊಂಡು ಮೋಸ ಹೋಗಿದ್ರೆ, ಅಥವಾ ಮಾಡೋ ಸಂಪಾದನೆಗಿಂತ ಖರ್ಚು ಹೆಚ್ಚಾಗಿ ಕಷ್ಟಗಳನ್ನ ಅನುಭವಿಸ್ತಿದ್ರೆ, ನೀವನ್ಕೊಂಡಂತಹ ಕೆಲಸ ಕಾರ್ಯಗಳು ಸರಿಯಾದ ಸಮಯಕ್ಕಾಗಬೇಕು ಅಂತಂದ್ರೆ ಪ್ರತಿ ವಾರ ಮನೇಲಿ ಈ ದೀಪವನ್ನ ನಿಮ್ಮ ಇಷ್ಟದೇವರ ಮುಂದೆ ಹಚ್ಚಿ ಆರತಿ ಮಾಡಬೇಕು. ಪ್ರತಿ ಗುರುವಾರ ಈ ದೀಪಾರಾಧನೆ ಮಾಡಬೇಕು. ಇದರಿಂದ ಜೀವನದಲ್ಲಿ ವಿಶೇಷವಾದ ಬದಲಾವಣೆ ಉಂಟಾಗುತ್ತೆ, ದೈವಬಲ ಹೆಚ್ಚಾಗುತ್ತೆ. ಗುರುವಾರದ ದಿನ ಮನೆಗೆ ಒಂದು ಹೊಸ ಮಣ್ಣಿನ ದೀಪವನ್ನ ತನ್ನಿ. ನಂತರ ಗುರುವಾರದ ದಿನ ಬೆಳಗ್ಗೆ ಅಥವಾ ಸಂಧ್ಯಾಕಾಲದಲ್ಲಿ ಈ ದೀಪಾರಾಧನೆ ಮಾಡಬಹುದು. ಮಣ್ಣಿನ ದೀಪಕ್ಕೆ ಮೂರು ಬಣ್ಣದ ಬತ್ತಿಗಳನ್ನು ಹೊಂದಿಸಿ ದೀಪಾರಾಧನೆ ಮಾಡಬೇಕು. ಜೊತೆಗೆ ಮೂರು ರೀತಿಯ ಎಣ್ಣೆಗಳನ್ನು ಬಳಸಿ ಈ ದೀಪವನ್ನ ಹಚ್ಚಬೇಕು. ಬಿಳಿ ಬಣ್ಣದ ಬತ್ತಿ, ಕಪ್ಪು ಬಣ್ಣದ ಬತ್ತಿ, ಕೆಂಪು ಬಣ್ಣದ ಬತ್ತಿ. ಈ ಮೂರೂ ಬಣ್ಣದ ಬತ್ತಿಗಳನ್ನ ನೀವು ಪೂಜಾ ಸಾಮಗ್ರಿಗಳು ಸಿಗೋ ಅಂಗಡಿಯಿಂದ ಮನೆಗೆ ತರಬೇಕು. ನಂತರ ಈ ದೀಪಕ್ಕೆ ತುಪ್ಪ, ಹರಳೆಣ್ಣೆ ಹಾಗೂ ಎಳ್ಳೆಣ್ಣೆ ಈ ಮೂರೂ ತೈಲಗಳನ್ನ ಹಾಕಬೇಕು. ಆಮೇಲೆ ನಿಮ್ಮ ಇಷ್ಟದೇವರ ಫೋಟೋ ಮುಂದೆ ಈ ದೀಪವನ್ನ ಬೆಳಗಿಸಿ ಇದರಿಂದ ನೀವನ್ಕೊಂಡಂತಹ ಕಾರ್ಯಗಳು ಸಫಲವಾಗುತ್ತೆ ಅಂತ ಹೇಳಲಾಗುತ್ತೆ. ನಿಮ್ಮ ಎಲ್ಲಾ ಸಂಕಷ್ಟಗಳು ಕಳೆಯುತ್ತೆ. ಈ ದೀಪ ಬೆಳಗೋ ಸಮಯದಲ್ಲಿ ಕೊಟ್ಟ ದುಡ್ಡು ಕೈ ಸೇರ್ಬೇಕು ಅಂತ ನಿಮ್ಮ ಬಳಿ ದುಡ್ಡು ತಗೊಂಡವರ ಹೆಸರನ್ನ ಹೇಳಿ ಸಂಕಲ್ಪ ಮಾಡ್ಕೊಳ್ಬೇಕು. ಆಗ ಅವರೇ ಹುಡುಕೊಂಡು ಬಂದು ನಿಮಗೆ ಹಣವನ್ನ ತಲುಪಿಸ್ತಾರೆ. ಹೀಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ಸಂಕಲ್ಪ ಮಾಡಬೇಕು ಅಂದ್ರೆ ಈ ದೀಪಾರಾಧನೆಯನ್ನ ಪ್ರತಿ ಗುರುವಾರ ಚಾಚೂ ತಪ್ಪದೆ ಮಾಡಬೇಕು. ಹಣಕಾಸಿಗೆ ಸಂಬಂಧಪಟ್ಟ ಎಂಥದ್ದೇ ಕಷ್ಟ ಇದ್ರೂ ಕೂಡ ಈ ದೀಪಾರಾಧನೆ ಮಾಡಿದ್ರೆ ಎಲ್ಲಾ ಕಷ್ಟಗಳು ಕಳೆಯುತ್ತವೆ. ಉದ್ಯೋಗಕ್ಕೆ ಸಂಬಂಧಪಟ್ಟ ಕಷ್ಟಗಳು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ವ್ಯಾಪಾರಕ್ಕೆ ಸಂಬಂಧಪಟ್ಟ ಕಷ್ಟಗಳು ಎಲ್ಲವೂ ಕಳೆಯುತ್ತವೆ.